ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ನಲ್ಲಿ ಫ್ಲೂಯೆಂಟ್ ಆಗಲಿಕ್ಕೆ ನಮಗೆ ಬೇಕಾಗಿರುವಂಥದ್ದು ಒಂದು ವಿಷಯ ಇದೆ, ಸಿಂಪಲ್ ವಿಷಯ. ಅದೇನು ಅಂತ ಹೇಳಿದ್ರೆ talking about past events and situations. Okay, ಅಂದರೆ ಹಿಂದೆ ನಡೆದಿರೋದನ್ನ ನಾವೇನಾದರೂ ನಿನ್ನೆ ನಡೆದಿರೋದನ್ನ ಇಲ್ಲ ಸ್ವಲ್ಪ ಹೊತ್ತು ಮುಂಚೆ ಈ ಏನೇನೋ ನಡೀತು ಅದನ್ನು ನಾವು ಇನ್ನೊಬ್ಬರ ಹತ್ರ ಹೇಳಬೇಕಾದ್ರೆ ಅದಕ್ಕೆ ಒಂದು ಪ್ಯಾಟರ್ನ್ ಇದೆ. ಅದು ಕರೆಕ್ಟಾಗಿ ಹೇಳಿದ್ರೆ ಮಾತ್ರ ನೀವು ಫ್ಲೂಯೆಂಟ್ ಆದ್ರಿ ಅಂತ ಅರ್ಥ. ಓಕೆ, ಸೊ ಈ ವಿಡಿಯೋದಲ್ಲಿ ಅದನ್ನೇ ಡಿಸ್ಕಸ್ ಮಾಡೋಣ. ಇದು ಸೀರೀಸ್ ಇದು. ಇದರಲ್ಲಿ ಆ, ಇವತ್ತು ನಾವು ನಾಲ್ಕನೇ ಸನ್ನಿವೇಶ ನೋಡೋಣ. ಇದುವರೆಗೆ ಮೂರು ಸನ್ನಿವೇಶಗಳನ್ನು ನಾವು ನೋಡಿದ್ದೀವಿ. ಅದರ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I'm here to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, because it's very important video. ಹಾಗೆ ಈ ವಿಡಿಯೋ ಒಂದು ಲೈಕ್ ಅನ್ನು ಕೊಟ್ಟು ಮಾಡಿ. ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಆ, ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಡಿಯೋನ ಶೇರ್ ಮಾಡಿ. Okay, so without any further ado, let's dive into the video. Okay, so ಸ್ನೇಹಿತರೆ, ನಾನು ಆಗಲೇ ಹೇಳಿದಾಗೆ ಮೂರನೇ ಸನ್ನಿವೇಶ ಆಯಿತು. ಮೂರನೇ ಸನ್ನಿವೇಶ ಯಾವುದು ಅಂತ ಹೇಳಿದ್ರೆ scenario three, puppy in the car. Okay, so ಇದರ ಲಿಂಕ್ ಬಂದು ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗುತ್ತೆ. ದಯವಿಟ್ಟು ಆ ವಿಡಿಯೋನು ಸಹ ಹೋಗಿ ನೋಡಿ. ಇದು ನಾಲ್ಕನೇ ಸಿನಾರಿಯೋ. ಓಕೆ, ನಾಲ್ಕನೇ ಸಿನಾರಿಯೋ ಅಂದ್ರೆ ಸನ್ನಿವೇಶ ನಾಲ್ಕು. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ಸನ್ನಿವೇಶಗಳನ್ನ ಡೀಪ್ ಆಗಿ ಡಿಸ್ಕಸ್ ಮಾಡೋದು ಒಳ್ಳೇದು. ಓಕೆ, ಸೊ ಈಗ ಸನ್ನಿವೇಶ ನಾಲ್ಕು ಏನೂ ಇಲ್ಲ, ನನಗೆ ಹುಷಾರಿರಲಿಲ್ಲ, ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಓಕೆ, ಸೊ ಈ ಥರ ಸನ್ನಿವೇಶನ ನೀವು ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಹೇಗೆ ಹೇಳ್ತೀರಾ? ಫಸ್ಟ್ ಕನ್ನಡದಲ್ಲಿ ನೋಡೋಣ. ನಿನ್ನೆ ನನಗೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ಹಾಸ್ಪಿಟಲ್ಗೆ ಹೋದೆ, ಯಾಕೆಂದರೆ ಜ್ವರ ಇತ್ತು. ಹಾಸ್ಪಿಟಲ್ ಸ್ವಲ್ಪ ಬ್ಯುಸಿ ಇತ್ತು, ಆದರೆ ಡಾಕ್ಟರ್ಗಳು ಮತ್ತು ನರ್ಸ್ಗಳು ತುಂಬ ಒಳ್ಳೆಯವರಾಗಿದ್ದರು. ಸ್ವಲ್ಪ ಹೊತ್ತು ಕಾದ ನಂತರ ಒಬ್ಬರು ಡಾಕ್ಟರ್ ನನ್ನ ಚೆಕ್ ಮಾಡಿದ್ರು ಮತ್ತು ನನಗೆ ಹುಷಾರ್ ಆಗಲಿಕ್ಕೆ ಕೆಲವು ಔಷಧಿಗಳನ್ನು ಕೊಟ್ಟರು. ಹಾಗೆ ಅವರು ತುಂಬ ನೀರು ಕುಡಿಯೋಕ್ಕೆ ಮತ್ತೆ ರೆಸ್ಟ್ ತಗೊಳ್ಳೋಕ್ಕೆ ಹೇಳಿದ್ರು. ಆ, ಈಗ ನಾನು ಮನೆಯಲ್ಲಿ ರೆಸ್ಟ್ ತಗೋತಾ ಇದ್ದೀನಿ. ಬೇಗ ಗುಣ ಆಗಲಿಕ್ಕೆ ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ, ಯಾಕೆಂದರೆ ನನಗೆ ಇಷ್ಟ ಇರೋ ಕೆಲಸಗಳನ್ನು ನಾನು ಮಾಡೋಕ್ಕೆ ವಾಪಸ್ ಆಗಬೇಕು, ವಾಪಸ್ ಬರಬೇಕು ಅಂತ ಅರ್ಥ. ಅದೇ ಸಮಯ ಟೈಮ್ ಪಾಸ್ ಮಾಡೋಕ್ಕೆ ನಾನು ಪುಸ್ತಕಗಳನ್ನು ಓದ್ತಾ ಇದ್ದೀನಿ ಹಾಗೂ ನನ್ನ ಫೇವ್ರೆಟ್ ಸಿನಿಮಾಗಳನ್ನು ನೋಡ್ತಾ ಇದ್ದೀನಿ. It's is this is very very simple and ಇದು ಎಲ್ರಿಗೂ ಆಗಿರೋದು ಸನ್ನಿವೇಶ ಅಲ್ವಾ? ಸೊ ಈ ಸಿಂಪಲ್ ಸನ್ನಿವೇಶಗಳನ್ನೇ ತಗೊಳ್ಳೋಣ, ಆಮೇಲೆ ನಾವು ಸ್ವಲ್ಪ ಗಂಭೀರವಾದ ಸನ್ನಿವೇಶಗಳನ್ನು ತಗೊಳ್ಳೋಣ. ಓಕೆ ಓಕೆ ಸೊ ಈಗ ಇದ್ರಲ್ಲಿ ನೋಡಿ, ಆಮ್, ಏನಿದೆ, ಎಲ್ರಿಗೂ ಯ- ಯಾವತ್ತಾದ್ರೂ ಒಂದಿನ ಹುಷಾರಿಲ್ದೇನೆ ಆಗಿರುತ್ತೆ, ನೀವು ಹಾಸ್ಪಿಟ್ಲಿಗೆ ಹೋಗೇ ಹೋಗಿರ್ತೀರ ಅಲ್ವಾ? ಅಲ್ಲಿ ಹೋಗಿ ಬಂದ ಸನ್ನಿವೇಶನ ಸಿಂಪಲ್ ಆಗಿ ಹೇಗೆ ಹೇಳೋದು? ಇದೇ ಥರನೇ ನಾವು ಇಂಗ್ಲೀಷನ್ನ ಕಲಿಬೇಕಾಗಿರೋದು, ಸ್ಪೋಕನ್ ಇಂಗ್ಲೀಷ್. ಓಕೆ, ಬರೀ ಗ್ರಾಮರ್ನ ಫೋಕಸ್ ಮಾಡೋದಾಗೋದಿಲ್ಲ. You have to learn to speak in context. ಅದು ಎಸ್ಪೆಷಲಿ ಪಾಸ್ಟಲ್ಲಿ ಆಗಿರೋದನ್ನ ಹೇಳಬೇಕು. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ನಾವು ಈಗ ಇದನ್ನ ನಿಮಗೆ ಆಡು ಭಾಷೆಯಲ್ಲಿ ನೀವು ಹೇಗೆ ಹೇಳ್ತೀರಾ ಹಾಗೆ ನೀವು ಬರ್ಕೊಳ್ಳಿ, ಅಥವಾ ಇಲ್ಲಾಂದ್ರೆ ನೀವು ಹೇಳಿ ಸನ್ನಿವೇಶನ. ನಾನು ಹೇಳ್ದಂಗೆ ಹೇಳಬೇಕು ಅಂತಿಲ್ಲ, ನಾನು ಬರ್ದಂಗೆ ನೀವು ಬರ್ಕೋಬೇಕು ಅಂತಿಲ್ಲ. ನಿನ್ನೆ ನನಗೆ ಹುಷಾರಿರಲಿಲ್ಲ, ಹಾಗಾಗಿ ನಾನು ಹಾಸ್ಪಿಟಲ್ಗೆ ಹೋದೆ. ನಾನು ಇದನ್ನ ಹಿಂಗೆ ಹೇಳ್ತೀನಿ. ನಿನ್ನೆ ನನಗೆ ನಿನ್ನೆ ನನಗೆ ಹುಷಾರಿರಲಿಲ್ಲ, ನಾನು ಹಾಸ್ಪಿಟಲ್ಗೆ ಹೋದೆ ಅಂತ ನಾನು ಹೇಳ್ತೀನಿ. ನೀವು ಹೆಂಗೆ ಹೇಳ್ತೀರಾ ಅದನ್ನ? ಅದನ್ನ ಹಾಗೆ ನೀವು ಬರ್ಕೊಳ್ಳಿ ಮತ್ತು ಹಾಗೆ ನೀವು ಹೇಳಲಿಕ್ಕೆ ಟ್ರೈ ಮಾಡಿ. Okay, so that is very important. First of all, ನೀವು ನಿಮ್ಮ ಆಡು ಭಾಷೆಯಲ್ಲೇ ನೀವು ಇಂಗ್ಲೀಷನ್ನು ಕಲಿಬೇಕೇ ಹೊರತು ಬರವಣಿಗೆ ಪುಸ್ತಕದಲ್ಲಿ ಹೇಗೆ ಬರ್ತಿರ್ತಾರೆ ಹಾಗಲ್ಲ. ನಾನು ಸಾಮಾನ್ಯವಾಗಿ ಹೀಗೆ ಮಾತಾಡೋದು, ನೀವು ಹಿಂಗೆ ಹೇಳ್ತೀರಾ, ಹೀಗೆ ನೀವು ಹೇಳೋದಾದರೆ ಹೀಗೆ ಕಂಟಿನ್ಯೂ ಮಾಡಿ. ಓಕೆ, ನಾವು ಇದನ್ನು ಇಂಗ್ಲೀಷಲ್ಲಿ ನೋಡೋಣ ಒಂದ್ಸಲ. So scenario four, I was sick. ನನಗೆ ಹುಷಾರಿರಲಿಲ್ಲ. I was sick. Okay, ನನಗೆ ಹುಷಾರು ಇರಲಿಲ್ಲ, ಹುಷಾರಿಲ್ಲದೆ ಇರೋದಕ್ಕೆ ಸಿಕ್ ಅಂತ ಹೇಳೋದು. ಹೇಗೆ ಹೇಳ್ತೀನಿ ನಾನು? Yesterday I wasn't feeling well. I wasn't feeling well ಅಂದ್ರೆ ನನಗೆ ಹುಷಾರಿರಲಿಲ್ಲ. ಓಕೆ, ನಾನು ಫಸ್ಟ್ ಓದ್ಬಿಡ್ತೀನಿ, ಆಮೇಲೆ ಅದನ್ನು ಸೆಂಟೆನ್ಸ್ ಬೈ ಸೆಂಟೆನ್ಸ್ ನೋಡೋಣ. Yesterday I wasn't feeling well, so I went to the hospital because I had a fever. Okay, uh, it was it was busy there, but the doctors and nurses were kind and helpful. After waiting for a bit, a doctor checked me and gave me some medicine to help me feel better. They also told me to rest a lot and drink plenty of water. Now I'm resting at home and feeling grateful to the care I've received. I'm hoping to get better soon so I can get back to doing the things I enjoy. In the meantime, I'm catching up on some reading and watching my favorite movies to pass the time. Okay, so ಇಷ್ಟು ಈ ಥರ ಕರೆಕ್ಟಾಗಿ ನೀವು ಪರ್ಫೆಕ್ಟಾಗಿ ಹೇಳಿದ್ರೆ you are fluent. Got it? Okay, so ಇದನ್ನು ಹೇಗೆ ಸೆಂಟೆನ್ಸಲ್ಲಿ ಹೇಳೋದು? ಇದಕ್ಕೆ ಫಸ್ಟ್ ನಾವು ಕನ್ನಡದಲ್ಲಿ ಪ್ರತಿಯೊಂದು ಸೆಂಟೆನ್ಸನ್ನು ಬಿಡಿಸ್ಕೋಬೇಕು. ಲೈಕ್ ಬಿಡಿಸ್ಕೊಳ್ಳೋದು ಅಂದರೆ ಪ್ರತಿಯೊಂದು ಸೆಂಟೆನ್ಸ್ ಏನಿದೆ ಕರೆಕ್ಟಾಗಿ ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳಕ್ಕೆ ಟ್ರೈ ಮಾಡಬೇಕಲ್ವಾ? So will see sentence by sentence. ನಿನ್ನೆ ನನಗೆ ಹುಷಾರು ಇರಲಿಲ್ಲ. ನಿನ್ನೆ ಯೆಸ್ಟರ್ಡೇ, ನನಗೆ, ಓಕೆ, ಸೊ ನನಗೆ ಕೆಲವು ಸಲ ನಾನು ಅಂತಲೇ ಇಂಗ್ಲೀಷಲ್ಲಿ ಯೂಸ್ ಮಾಡ್ತೀವಿ, I. Okay, so ನಿನ್ನೆ ನನಗೆ ಹುಷಾರಿರಲಿಲ್ಲ ಅನ್ನೋದನ್ನ ಹೇಗೆ ಹೇಳ್ತೀವಿ? Yesterday I was sick or I wasn't feeling well ಅಂತ ಹೇಳ್ತೀವಿ. ಹಾಗಾಗಿ ಸೊ ನಾನು ಹಾಸ್ಪಿಟಲ್ಗೆ ಹೋದೆ. ಸೊ ನಾನು ಐ ಹಾಸ್ಪಿಟಲ್ಗೆ ಹೋದೆ, ಹೋದೆ ಫಸ್ಟ್ ಬರಬೇಕು. So as I told you, first ನಾವು subject, then later verb. Okay, so ಇದನ್ನು ಹೇಗೆ ಹೇಳ್ಬೋದು? Yesterday I wasn't feeling well. ನನಗೆ ಹುಷಾರಿರಲಿಲ್ಲ. I wasn't feeling well. Okay, so I went to the hospital because I had a fever. So I went to the hospital because I had a fever. So ಯಾಕೆ ನಾನು ಹಾಸ್ಪಿಟಲ್ಗೆ ಹೋದೆ? ಯಾಕೆಂದರೆ ಜ್ವರ ಇತ್ತು, ಹಾಸ್ಪಿಟಲ್ ಸ್ವಲ್ಪ ಬ್ಯುಸಿ ಇತ್ತು. Okay, so I had a fever. Okay, so ಇಲ್ಲಿಂದ ಆ ಇಲ್ಲಿಂದ ತಗೊಳ್ಳೋಣ. So I went to the hospital because I had a fever. Next ನೋಡಿ, it was busy there but the doctors and nurses were kind. ಅಲ್ಲಿ ಸ್ವಲ್ಪ ಬ್ಯುಸಿ ಇತ್ತು, ಹಾಸ್ಪಿಟಲ್ ಸ್ವಲ್ಪ ಬ್ಯುಸಿ ಇತ್ತು, ಆದರೆ ಅಲ್ಲಿ ನರ್ಸ್ಗಳು ತುಂಬ ನರ್ಸ್ ಮತ್ತು ಡಾಕ್ಟರ್ಗಳು ತುಂಬ ಒಳ್ಳೆಯವರಾಗಿದ್ದರು ಹಾಗೂ ಸಹಾಯ ಮಾಡುವವರಾಗಿದ್ದರು. ಅಂದರೆ helpful. Okay, they were kind and helpful. After waiting for a bit, a doctor checked me. ಸ್ವಲ್ಪ ಹೊತ್ತು ಕಾದ ನಂತರ ಒಬ್ಬರು ಡಾಕ್ಟರ್ ನನ್ನನ್ನು ಚೆಕ್ ಮಾಡಿದ್ರು. ಓಕೆ, ಚೆಕ್ ಮಾಡಿದ್ರು. After waiting for a bit, a doctor checked me. ಮತ್ತು ನನಗೆ ಹುಷಾರಾಗಲಿಕ್ಕೆ ಕೆಲವು ಔಷಧಿಗಳನ್ನು ಕೊಟ್ಟರು. And gave me some medicine. ಔಷಧಿಗಳನ್ನು ಕೊಟ್ಟರು ಫಸ್ಟಿಗೆ ಬರುತ್ತೆ ಇಂಗ್ಲೀಷಲ್ಲಿ. Okay, and gave me some medicine. ಏನಕ್ಕೆ ಕೊಟ್ಟರು? To help me feel better. ನನಗೆ ಹುಷಾರಾಗಲಿಕ್ಕೆ. To help me feel better ಅಂದರೆ ಅದು ಸೆಂಟೆನ್ಸಲ್ಲಿ ಹೆಲ್ಪ್ ಮೀ ಯೂಸ್ ಮಾಡ್ತೀವಿ. ನನಗೆ ಹುಷಾರಾಗಲಿಕ್ಕೆ ಸಹಾಯ ಮಾಡಲು ಅವರು ಕೆಲವು ಮೆಡಿಸನನ್ನು ಕೊಟ್ಟರು ಅಂತ. ಓಕೆ, ನೆಕ್ಸ್ಟ್, ಹಾಗೆ ಅವರು ತುಂಬ ನೀರು ಕುಡಿಯೋಕ್ಕೆ ಮತ್ತು ರೆಸ್ಟ್ ತೊಗೊಳ್ಳೋಕ್ಕೆ ಹೇಳಿದರು. ಓಕೆ, ಹಾಗೆ ಹಾಗೆ they also, ಹಾಗೇನೆ ಅದು ಮತ್ತೆ they also told me, ಮತ್ತೆ ನನಗೆ ಹೇಳಿದ್ರು, ಟು ರೆಸ್ಟ್ ಅ ಲಾಟ್, ರೆಸ್ಟ್ ತೊಗೊಳ್ಳೋಕ್ಕೆ ಮತ್ತು to rest a lot and drink plenty of water. ತುಂಬ ನೀರು ಕುಡಿಯೋಕ್ಕೆ ಮತ್ತು ರೆಸ್ಟ್ ತೊಗೊಳ್ಳೋಕ್ಕೆ ಅವರು ನನಗೆ ಹೇಳಿದ್ರು. Okay, seems to be very simple, right? ಇದನ್ನು ಸಿಂಪಲ್ ಆಗಿ ನೀವು ಟ್ರೈ ಮಾಡ್ಬೇಕು. ಹೇಳಬೇಕಾದ್ರೆ ದೊಡ್ಡ ದೊಡ್ಡ ಪದಗಳು ಯೂಸ್ ಮಾಡೋದು ಬೇಡ. ಈಗ ಫಾರ್ ಎಕ್ಸಾಂಪಲ್ ನೀವು ವೆರಿ ಕೈಂಡ್ ಆ್ಯಂಡ್ ಹೆಲ್ಪ್ಫುಲ್ ಅಂತ ಯೂಸ್ ಮಾಡೋದು ಬೇಡ. ಇಲ್ಲಿ ನಾನು ಮಾಡು ಸಹಾಯ ಮಾಡುವವರಾಗಿದ್ದರು, ಅದಕ್ಕೆ ಹೆಲ್ಪ್ಫುಲ್ ತೆಗೆದಿದ್ದೀನಿ ನಾನು. You can use helpful. So ಯಾಕೆಂದರೆ ಇದರಲ್ಲಿದೆ ನೋಡಿ, ಫಸ್ಟ್ ಪಾರ್ಟಲ್ಲಿ, I mean first ನಾನು ಇಂಗ್ಲೀಷಲ್ಲಿ ಫುಲ್ ತೋರಿಸಿದ್ನಲ್ಲ, ಅದರಲ್ಲಿ ಕೈಂಡ್ ಆ್ಯಂಡ್ ಹೆಲ್ಪ್ಫುಲ್ ಅಂತ ಇದೆ, ನೀವು ಅದನ್ನು ಯೂಸ್ ಮಾಡ್ಬೋದು. Okay, yes, we'll move on to the next slide. ಈಗ ನಾನು ಮನೆಯಲ್ಲಿ ರೆಸ್ಟ್ ತಗೋತಾ ಇದ್ದೀನಿ. ಈಗ ನಾನು ಮನೆಯಲ್ಲಿ ರೆಸ್ಟ್ ತಗೋತಾ ಇದ್ದೀನಿ, ಮನೆಯಲ್ಲಿ ಆರಾಮಾಗಿದ್ದೀನಿ. ಬೇಗ ಗುಣ ಆಗಲಿಕ್ಕೆ ನಾನು, ಓಕೆ, ಸೊ ಈಗ ನಾನು ರೆಸ್ಟ್ ತಗೋತಾ, how do you say now I am resting at home? ಈಗ ನಾನು ಮನೆಯಲ್ಲಿ ರೆಸ್ಟ್ ತಗೆ, ಸಿ ಟೇಕಿಂಗ್ ರೆಸ್ಟ್ ಅಂತ ಹೇಳೋದ್ರಿಂದ ಹೇಳೋದ್ರ ಬದಲು you can just say I am resting, I am taking rest ಅಂತ ಹೇಳ್ಬೋದು. I am resting at home. Okay, ನಾವು ಬೇಗ ಗುಣ ಆಗಲಿಕ್ಕೆ ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ. I am hoping to get better soon. I am hoping, ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ. ಏನ ಏನನ್ನ? ಟು ಗೆಟ್ ಬೆಟರ್, ಬೇಗ ಗುಣ ಆಗಲಿಕ್ಕೆ, ಸೂನ್, ಬೇಗ, ಸೂನ್. ಯಾಕೆಂದರೆ ನನಗೆ ಇಷ್ಟ ಇರೋ ಕೆಲಸಗಳನ್ನು ನಾನು ಮಾಡೋಕ್ಕೆ ವಾಪಸ್ ಆಗಬೇಕು. ಓಕೆ, ಸೊ ನಾವು ಮನೇಲಿ ಹಾಗೆ ಬಿದ್ಕೊಂಡಿರೋಕ್ಕಾಗಲ್ಲ, ನಮಗೆ ಎಷ್ಟೋ ಕೆಲಸಗಳಿರ್ತವೆ, ನಮಗೆ ಇಷ್ಟ ಇರೋ ಕೆಲಸಗಳಿರ್ತವೆ, ನಮಗೆ ಪ I mean ನಮ್ಮ ಜಾಬ್ ಇರುತ್ತೆ, ಅದನ್ನು ಮಾಡಲಿಕ್ಕೆ ನಾವು ರೆಡಿ ಆಗಬೇಕಲ್ವಾ? ನಾವು so I can get back to doing the things I enjoy. So I can get back to doing the things I can enjoy I enjoy. Okay, ಅದೇ ಸಮಯ ಟೈಮ್ ಪಾಸ್ ಮಾಡೋಕ್ಕೆ ನಾನು ಪುಸ್ತಕಗಳನ್ನು ಓದ್ತಾ ಇದ್ದೀನಿ. ಅದೇ ಸಮಯ ಅಂದರೆ ಅದೇ ಸಮಯದಲ್ಲಿ, ಇನ್ the mean time, ಏನೋ ಮಾಡ್ತಿರೋ ಸಮಯದಲ್ಲಿ, ಅಂದರೆ ರೆಸ್ಟ್ ಮಾಡ್ತಾ ಇರೋ ಸಮಯದಲ್ಲೇ ನಾನೇನು ಮಾಡ್ತಾ ಇದ್ದೀನಿ, in the mean time, in the mean time ಅಂದರೆ ಆ ಸಮಯದಲ್ಲಿ I am catching up on some reading and watching my favourite movies to pass the time. ಇದನ್ನು ನಾನು ಹೇಳ್ದ ಇಲ್ಲ. ಅದೇ ಸಮಯ ಟೈಮ್ ಪಾಸ್ ಮಾಡೋಕ್ಕೆ ನಾನು ಪುಸ್ತಕಗಳನ್ನು ಓದ್ತಾ ಇದ್ದೀನಿ ಹಾಗೂ ನನ್ನ ಫೇವ್ರೆಟ್ ಸಿನಿಮಾಗಳನ್ನು ನೋಡ್ತಾ ಇದ್ದೀನಿ. Okay, so in the mean time I am catching up on some reading and watching my favourite movies to pass the time. So ಇಲ್ಲಿ ನೋಡಿ, ಕ್ಯಾಚಿಂಗ್ ಅಪ್ ಆನ್ ಅಂದರೆ ನಾವೇನೋ ಮಾಡ್ತಾ ಇರ್ತೀವಿ, ಕೆಲವು ಹವ್ಯಾಸಗಳನ್ನು ಮಾಡ್ತಾ ಇರ್ತೀವಿ, ಅದನ್ನು ಬಿಟ್ಟಿರ್ತೀವಿ. Okay, catch up on something, catch up on something, it's a phrasal verb. So ಅದ್ರದ್ದು ಮೀನಿಂಗ್ ಬೇರೆ ಇದೆ, ಕ್ಯಾಚ್ ಅಪ್ ಬೇರೆ, ಕ್ಯಾಚ್ ಅಪ್ ಆನ್ ಸಮಥಿಂಗ್ ಬೇರೆ, ಬರೀ ಕ್ಯಾಚ್ ಅಪ್ ಆನ್ ಬೇರೆ. Okay, so it's a phrasal verb, I am catching up on. So I am catching up on some. ಈಗ ನಾವೇನೋ ಓದ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ, ಅದನ್ನು ತುಂಬ ಬ್ಯುಸಿಯಾಗಿರ್ತೀವಿ, ಹಾಗಾಗಿ ಅದನ್ನು ಬಿಟ್ಟಿರ್ತೀವಿ, ಯಾವುದೋ ಒಂದು ಹವ್ಯಾಸ ಇಲ್ಲ ಯಾವುದೋ ಒಂದು ಏನಾದರೂ ಮಾಡ್ತಾ ಇರ್ತೀವಿ. So I am catching up on reading ಅಂದರೆ I am catching up on reading ಅಂದರೆ I am catching up on some reading. ನಾನು ಮುಂಚೆ ಓದ್ತಾ ಇದ್ದೆ, ಅದನ್ನು ಬಿಟ್ಟಿದ್ದೆ, ಅದನ್ನು ಮತ್ತೆ ತೊಗೊಂಡು ಮಾಡ್ತಾ ಇದ್ದೀನಿ ಅನ್ನೋದು ಮೀನಿಂಗ್ ಬರುತ್ತೆ. Okay, right, you got that? Okay, so ಈಗ ಇದನ್ನು ಇನ್ನೊಂದು ಸಲ ಟ್ರೈ ಮಾಡೋಣ. ಈಗ ನಾನು ಹುಷಾರ್, ನನಗೆ ಹುಷಾರಿರಲಿಲ್ಲ, ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದೆ, ಆಮೇಲೆ ಏನು ಮಾಡಿದೆ ಅನ್ನೋದು ಸಿನಾರಿಯೋ ಏನು, I was sick. Okay, so ಇನ್ನೊಂದು ಸಲ ನಾನು ಇದನ್ನು ಓದ್ತೀನಿ, ಜಸ್ಟ್ ನನ್ನ ಜೊತೆನೇ ಓದಿ ನೀವು. Yesterday I wasn't feeling well, so I went to the hospital because I had a fever. It was busy there, but the doctors and nurses were kind and helpful. After waiting for a, a bit, uh, bit, bit ಅಂದರೆ ಸ್ವಲ್ಪ ಹೊತ್ತು. After waiting for a bit, uh, a doctor checked me and gave me some medicine to help me feel better.
They also told me to rest a lot and drink plenty of water. Now I'm resting at home and I'm feeling grateful for the care I received. ಇದನ್ನು ನಾನು ಕನ್ನಡದಲ್ಲಿ ಬರ್ದಿಲ್ಲ, ಯಾಕೆಂದರೆ ಅದು ಕನ್ನಡದಲ್ಲಿ ಅದು ಸೂಟ್ ಆಗಲ್ಲ. ಸೊ ಇಲ್ಲಿ ನೋಡಿ, and I'm grateful and I'm feeling grateful for the care I received. Okay, so ಅಂದರೆ ನಾನು ನನಗೆ ಕೇರ್ ಸಿಕ್ತಲ್ಲ ಹಾಸ್ಪಿಟ್ಲಲ್ಲಿ, ಅದಕ್ಕೆ ನಾನು ಆಭಾರಿಯಾಗಿದ್ದೆ, ನಾನು ಚ- ಋಣಿಯಾಗಿದ್ದೇನೆ ಅಂತ ಅದು ಇಂಗ್ಲೀಷಲ್ಲಿ ಕಾಮನ್ ಆಗಿ ಹೇಳ್ತಾರೆ, ಬಟ್ ಕನ್ನಡದಲ್ಲಿ ನಾವು ಅದನ್ನು ಬಳಸೋದಿಲ್ಲ. I am hoping to get better soon so I can get back to doing the things I enjoy. In the meantime, I'm catching up on some reading and watching my favorite movies to you know to pass the time. Okay, so ಇದನ್ನು ನೀವು ಫ್ಲೂಯೆಂಟ್ ಆಗಿ ಹೇಳೋಕ್ಕಾಗುತ್ತಾ ನಿಮಗೆ? I mean fluent ಆಗಿಲ್ಲ, ಸಾರಿ, ಕರೆಕ್ಟಾಗಿ ಹೇಳೋಕ್ಕಾಗುತ್ತಾ? Only then you are fluent. So ಈ ಥರದನ್ನು ನೀವಾಗೆ ಸಿಚುವೇಶನ್ಸನ್ನು, ಒಂದಷ್ಟು ಸಿಚುವೇಶನ್ಸ್ ನೀವು ಓದಬೇಕು ಮತ್ತು ವೀಡಿಯೋಸ್ ನೋಡಬೇಕು. ನಾನು ಹೇಳಿದ್ನಲ್ಲ, ವೀಡಿಯೋಸ್ ನೋಡಬೇಕು, ತುಂಬ ವೀಡಿಯೋಸನ್ನು ನೋಡಿ, ಆವಾಗ ಅದರಲ್ಲಿ ಮಾತಾಡೋದನ್ನು ನಿಮಗೆ ಗೊತ್ತಾಗುತ್ತೆ. ಸೊ ಅದನ್ನು ಬರ್ಕೊಳ್ಳಿ. ಆಮೇಲೆ ನನ್ನ ವೀಡಿಯೋಸ್ ಆಸ್ ಯೂಸ್ಯುವಲ್ ಕಂಟಿನ್ಯೂಸ್ ಆಗಿ ನೋಡಿ. ಆವಾಗ ನಿಮಗೆ ಒಂದು ಕಾಂಟೆಕ್ಸ್ಟಲ್ಲಿ ಮಾತಾಡಲಿಕ್ಕೆ ನಿಮಗೆ ಒಂದು ಕಂಫರ್ಟ್ ಆಗ್ತೀರಾ, ಕಂಫರ್ಟಬಲ್ ಆಗ್ತೀರಾ. Like you know you will feel comfortable. ಆವಾಗ ಇಲ್ಲಾಂದರೆ ಏನಾಗುತ್ತೆ ಅಂದರೆ ಅದೇ ಪ್ರಾಬ್ಲಮ್ ಆಗುತ್ತೆ. ಗ್ರಾಮರ್, ಬರೀ ಗ್ರಾಮರ್ ಇಟ್ಕೊಂಡು, ಎಲ್ಲ ಗ್ರಾಮರ್ ಗೊತ್ತು, ಬಟ್ ಮಾತಾಡ್ಲಿಕ್ಕೆ ಬರಲ್ಲ. This is the reason, right? Okay, so ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. I hope you enjoy this video. ನೀವಿನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ಒಂದು ಏನು ನಿಮಗೆ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. Right, okay, so we'll meet in the next video. Until then, take care. Until then, keep watching my videos. Right, bye, take care.